ಬೆಂಗಳೂರಿನ ಜಯನಗರದ ತಿಲಕ ನಗರದಲ್ಲಿ ಬಹುಜನ ಮಹಾಸಭಾ ವತಿಯಿಂದ ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಭಾವೈಕ್ಯತೆ ಸಾಮೂಹಿಕ ಪೊಂಗಲ್ ಬಹುಜನ ಮಹಾಸಭಾ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಆರ್ ಶೇಖರ್ ರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿದ್ದು, ಮುನ್ನೂರಕ್ಕೂ ಹೆಚ್ಚು ಜನರಿಗೆ ಉಚಿತವಾಗಿ ಸಂಕ್ರಾಂತಿ ಕಿಟ್ ವಿತರಣೆ ಮಾಡಲಾಯಿತು. ಹಿಂದೂ ಮುಸ್ಲಿಂ ಕ್ರೈಸ್ತ ಮತ ಬಾಂಧವ ಪ್ರತಿನಿಧಿಗಳಿಂದ ಅಕ್ಕಿ, ಬೆಲ್ಲ, ತುಪ್ಪ, ಪೊಂಗಲ್ ಖಾದ್ಯದ ಪದಾರ್ಥಗಳನ್ನು ಕುಂಡಕ್ಕೆ ಹಾಕುವುದರ ಮೂಲಕ ಸೌಹಾರ್ದ ಪೊಂಗಲ್ ಮಾಡಿ ಎಲ್ಲರಿಗೂ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು, ಗಣ್ಯರು ಉಪಸ್ಥಿತರಿದ್ದರು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಾಡಿನ ಜನತೆಗೆ. ನಾವು ಇವತ್ತು ಕೊಡ್ತಾ ಇರುವ ಕಿಟ್ಟು ಸುಮಾರು ಒಂದು ಐನೂರು ಜನಕ್ಕೆ. ಬೆಳಗ್ಗೆ ಬಂದು ಎಲ್ಲ ಧರ್ಮದವರು ಸೇರಿ ಪೊಂಗಲ್ ಕಾರ್ಯಕ್ರಮ ಆಚರಣೆ ಮಾಡಿದ್ದೀವಿ. ಈಗ ಸಂಜೆ ಕಾರ್ಯಕ್ರಮ ನಂತರ ಎಲ್ಲರಿಗೂ ಕಿಟ್ಟು ಕಬ್ಬು ಕೊಡ್ತಾ ಇದ್ದೀವಿ. ನಮ್ಮ ಈ ಕಾ ಈ ಕಾರ್ಯಕ್ರಮ ಬಂದು ಸುಮಾರು ವರ್ಷಗಳಿಂದ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಅದೇ ರೀತಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಎಲ್ಲರಿಗೂ ಕಿಟ್ಟು ವಿತರಣೆ ಮಾಡ್ತಾ ಇದ್ದೀವಿ. ನಮ್ಮದು ಈ ಕಿಟ್ಟು ಕೊಡೋದು ಏನು ಉದ್ದೇಶ ಅಂದರೆ, ಒಂದು ಸಂಕ್ರಾಂತಿ ಹಬ್ಬ ಅದು ವಿಚಾರವಾಗಿ ಅರಿವು ಮೂಡಿಸೋದು, ನಂತರ ಜನರಿಗೆ ಒಟ್ಟು ಕೊಡಿಸೋದು, ಇದೇ ನಮ್ಮ ಕೆಲಸ. ಯಾಕಂದರೆ ಜನರು ಬಂದು ಬಿಡಿಬಿಡಿ ಆಗಿದ್ದಾರೆ. ಸಂಕ್ರಾಂತಿ ಹಬ್ಬ ಅಂದ್ರೆ ಹಬ್ಬ ಅಂದರೆ ಒಂದು ಧರ್ಮದ ಹಬ್ಬ ಅಂದು ಅಂದ್ಕೊಂಡಿದ್ದಾರೆ. ಇದು ಧರ್ಮದ ಹಬ್ಬ ಅಲ್ಲ, ಇದು ಪ್ರಕೃತಿಗೆ ನಮನ ಸಲ್ಲಿಸುವ ಹಬ್ಬ. ಅದು ವರ್ಷ ಇಡೀ ವರ್ಷ ಪೂರ್ತಿ ನಮ್ಮನ್ನ ಕಾಪಾಡುತ್ತೆ, ನಮ್ಮನ್ನ ಕಾಪಾಡುತ್ತೆ. ಅದಕ್ಕೆ ನಾವು ಒಂದು ಕೃತಜ್ಞ ಹೇಳುವ ಹಬ್ಬ ಇದು. ಇದು ಸಂಕ್ರಾಂತಿ ಹಬ್ಬ. ಇದು ಮನವಾದಿಗಳು ಬಂದು ಇದು ಒಂದು ಹಿಂದೂಗಳ ಹಬ್ಬ ಅಂತ ಎಲ್ಲಾನು ವಿಂಗಡಣೆ ಮಾಡಿದ್ದಾರೆ. ಅದರಿಂದ ಅದನ್ನು ನಾವು ಇದು ಸಂಕ್ರಾಂತಿ ಹಬ್ಬದ ಉದ್ದೇಶ ಇದೆ ಅಂತ ಇದು ಒಟ್ಟು ಕೂಡಿಸುವ ಕೆಲಸನೇ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಅದೇ ರೀತಿಯೇ ಈ ವರ್ಷನೂ ಮಾಡ್ತಾ ಇದ್ದೀವಿ. ಒಟ್ಟು ಕೂಡ್ ಕೂಡಿದ ಮಾತ್ರ ನಾವು ಎಲ್ಲ ಒಂದು ಸಾಧಿಸ ಸಾಧಿಸಬಲ್ಲ ಅಂತ ಹೇಳಿ ಈ ನನ್ನ ಮಾತನ್ನು ಮುಗಿಸ್ತೇನೆ.
ಮಹಾಸಭಾ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ಅಂದರೆ ನಮ್ಮ ಆರ್ ಶೇಖರ್ ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ಪದಾಧಿಕಾರಿಗಳು, ಬಹುಜನ ಮಹಾಸಭಾದ ಪದಾಧಿಕಾರಿಗಳಿಂದ ಇಂದು ಇದು ಇದು ಪೊಂಗಲ್ ಮತ್ತು ಸಂಕ್ರಾಂತಿ. ಇದು ಏನಂದರೆ ಭಾವೈಕ್ಯತೆ ಅಂದರೆ ಇದಕ್ಕೆ ಜಾತಿ ಧರ್ಮ ಅಂತೇಳಿಲ್ಲ. ಓಕೆ, ಇದು ಬೆಳೆ ಹಬ್ಬ. ಇದು ಒಂದು ಭಾವೈಕ್ಯತೆ ಪ ಸಂಕ್ರಾಂತಿ ಹಬ್ಬ. ಯಾಕಂದರೆ ಇದು ಬೆಳೆ ಹಬ್ಬ ಅಂತ ಹೇಳ್ತಾರೆ. ಬೆಳೆ ಹಬ್ಬಕ್ಕೆ ಜಾತಿ ಧರ್ಮ ಅಂತೇಳಿ ಯಾವುದೂ ಇಲ್ಲ. ಇದು ಎಲ್ಲ ರೈತರುಗಳು ತಮ್ಮ ದಕ್ಷಿಣ ಭಾರತದಲ್ಲಿ ಓಕೆ ಆದಿ ದ್ರಾವಿಡರಾಗಲಿ ಆದಿ ಕರ್ನಾಟಕ ಆಗಲಿ ಎಲ್ಲರೂ ಓಕೆ ಈ ವರ್ಷದಲ್ಲಿ ಈ ತಿಂಗಳಲ್ಲಿ ಬೆಳೆ ಹಬ್ಬ ಅಂದರೆ ಅವರು ಮಾಡಿರುವಂಥ ಬೆಳೆಗಳನ್ನ ಇದು ಮಾಡುವ ಆಚರಿಸುವಂಥ ಹಬ್ಬ ಇದು. ಹಿಂದೂ, ಕ್ರಿಶ್ಚಿಯನ್ನು, ಮುಸ್ಲಿಮು, ಸಿಕ್ಕು ಅಂತೇಳಿ ಯಾವುದೂ ಇಲ್ಲ ಈ ಧರ್ಮಕ್ಕೆ. ಇದು ಇದು ಈ ಹಬ್ಬ ಬಂದು ಎಲ್ಲರೂ ಆಚರಿಸುವಂಥದ್ದು. ಅದು ನಮ್ಮ ಆ, ಬಹುಜನ್ ಮಹಾಸಭಾದ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜಶೇಖರ್ ಅವರು ಅದೇ ಎಲ್ಲ ಸಹ ವರ್ಷದಂತೆ ಈ ವರ್ಷವೂ ಅವರು ಇದು ಭಾವೈಕ್ಯತ ಇದು ಅಂದರೆ ಸಂಕ್ರಾಂತಿ ಪೊಂಗಲ್. ಮತ್ತು ಇನ್ನೊಂದು ಒಂದು ಸಣ್ಣ ಒಂದು ವಿನಂತಿ ಇದರಲ್ಲಿ ನಾನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೇಗೆ ಆ, ಬೆಳೆ ಮುಖ್ಯನೋ ಅದೇ ರೀತಿಯಲ್ಲಿ ಹೈನುಗಾರಿಕೆ ಸಹ ತುಂಬ ಮುಖ್ಯ. ಬಟ್ ನಮ್ಮ ಸರ್ಕಾರ ಏನು ಮಾಡಿದೆ, ಪಶು ಆಸ್ಪತ್ರೆ, ಹಸು, ಕುರಿ, ಮೇಕೆ, ಕೋಳಿ ಇದೆಲ್ಲ ಬಂದು ಓಕೆ ರೈತರದು ಇದು ಅಂದರೆ ಅದು ನಾವು ನಮ್ಗೆ ಹೆಂಗೆ ಹಾಲು ಬೇಕು, ಓಕೆ ಕುರಿಗೆ ಮಾಂಸ ಇದೆಲ್ಲ ಬೇಕು, ಅದೇ ರೀತಿಯಲ್ಲಿ ಇದು ಇದಾಗುತ್ತೆ. ಬಟ್ ಏನಂದರೆ ಸರ್ಕಾರ ಬಂದು ಇಪ್ಪತ್ತೆಂಟು ಪಶು ಆಸ್ಪತ್ರೆಗಳು ನಮ್ಮ ಬೆಂಗಳೂರಲ್ಲಿ ಮುಚ್ಚಾಕ್ಬಿಟ್ಟಿದೆ. ಸೊ ಇದರಿಂದ ರೈತರಿಗೆ ಮತ್ತು ಮನೆಯಲ್ಲಿ ಸಾಕುವಂಥ ಪ್ರಾಣಿಗಳು ನಮ್ಮ ಇಲ್ಲಿ ಚೆ ಇದರಲ್ಲೇ ತಗೊಂಡಂದರೆ ಹತ್ತಿರ ನಮಗೆ ಜಯನಗರ್ ಇತ್ತು, ಮತ್ತು ಇಲ್ಲಿ ಆಡುಗೋಡಿ ಇತ್ತು. ಇವಾಗ ಆಸ್ಪತ್ರೆಗಳು ಇಪ್ಪತ್ತೆಂಟು ಮುಚ್ಚಿಬಿಟ್ಟಿದೆ. ಇದರಲ್ಲಿ ರೈತರಿಗೆ, ಸಾಮಾನ್ಯ ಜನರಿಗೆ ತುಂಬ ತೊಂದರೆ ಆಗ್ತಾಯಿದೆ.